ಸ್ನೇಹ ಬೆಳೆಸಿ ಚಾನಲ್ಗೆ ಸ್ವಾಗತ. 1. ಉತ್ತಮವಾದ ಕೆಲಸಕ್ಕೆ ಉತ್ತಮವಾದ ಪರಿಣಾಮ, ಕೆಟ್ಟ ಕೆಲಸಕ್ಕೆ ಕೆಟ್ಟ ಪರಿಣಾಮ. 2. ಹೃದಯವಂತಿಕೆ ಹಾಗೂ ಮಾನವೀಯತೆ ಪ್ರತಿಯೊಬ್ಬ ಮನುಷ್ಯರಲ್ಲೂ ಆಳವಾಗಿ ಅಳವಡಿಸಿಕೊಂಡಿದ್ದರೆ ನಮ್ಮ ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರುತ್ತಾರೆ. 3. ತಾನು ಬೆಳೆಯಬೇಕೆನ್ನುವ ಕನಸಿರಬೇಕು, ಇನ್ನೊಬ್ಬರನ್ನು ಬೆಳೆಸಬೇಕೆನ್ನುವ ಮನಸ್ಸಿರಬೇಕು. 4. ಸೋಮಾರಿತನ ಮಹತ್ವಾಕಾಂಕ್ಷೆಯನ್ನು ಕೊಲ್ಲುತ್ತದೆ. ಕೋಪವು ಬುದ್ಧಿವಂತಿಕೆಯನ್ನು ಕೊಲ್ಲುತ್ತದೆ. ಅಸೂಯೆ ಶಾಂತಿಯನ್ನು ಕೊಲ್ಲುತ್ತದೆ. ಭಯವು ಕನಸುಗಳನ್ನು ಕೊಲ್ಲುತ್ತದೆ. ಅನುಮಾನವು ಆತ್ಮವಿಶ್ವಾಸವನ್ನು ಕೊಲ್ಲುತ್ತದೆ. 5. ಮಕ್ಕಳು ಒಂದು ಬಾರಿ ಗೆದ್ದರೆ ತಂದೆ ತಾಯಿಯವರು 100 ಸಲ ಗೆದ್ದಿದ ಹಾಗೆ ಖುಷಿ ಪಡುತ್ತಾರೆ. 6. ಸೂರ್ಯನು ಹುಟ್ಟುವ ಮುಂಚಿತವಾಗಿ ಎದ್ದೇಳು, ನಿನ್ನ ಕೆಲಸಗಳಲ್ಲಿ ಕುದುರೆಯಾಗಿ ಓಡಲು ಪ್ರಯತ್ನಿಸು. 7. ಜೀವನದಲ್ಲಿ ಯಾರಿಗೂ ನೋವು ಬಯಸುವುದು ಬೇಡ, ನೋವಿದ್ದರೂ ಯಾರಿಗೂ ಹೇಳುವುದು ಬೇಡ. 8. ಮನುಷ್ಯ ಆಸ್ತಿಯನ್ನು ಕಳೆದುಕೊಂಡು ಬಡವನಾಗುವುದಿಲ್ಲ, ಆದರೆ ಆತ್ಮೀಯವರನ್ನು ಕಳೆದುಕೊಂಡಾಗ ಬಡವನಾಗುತ್ತಾನೆ. 9. ಹೊಟ್ಟೆ ಹಸಿವು ಹೇಗಿದ್ದರೆ ಯಾರು ಬೇಕಾದರೂ ನೀಗಿಸಬಹುದು, ಆದರೆ ಪ್ರೀತಿಯ ಹಸಿವನ್ನು ಪ್ರೀತಿಸಿದವರಿಂದ ಮಾತ್ರ ನೀಗಿಸಲು ಸಾಧ್ಯವಾಗುತ್ತದೆ. 10. ಕನಸಲ್ಲಿ ಎಲ್ಲರನ್ನೂ ಪ್ರೀತಿಸು, ಮನಸ್ಸಲ್ಲಿ ಕೆಲವರನ್ನು ಪ್ರೀತಿಸು, ಆದರೆ ಹೃದಯದಲ್ಲಿ ಮಾತ್ರ ಒಬ್ಬರನ್ನು ಪ್ರೀತಿಸು. 11. ವಿದ್ಯೆ ಜೊತೆ ಸಂಸ್ಕಾರವೂ ಇರಬೇಕು. ದೊಡ್ಡವರಿಗೆ ಮರ್ಯಾದೆ ಕೊಡುವರಾಗಿರಬೇಕು, ಚಿಕ್ಕವರಿಗೆ ಗುರುವಾಗಿ ಇರಬೇಕು. 12. ಜೀವನದಲ್ಲಿ ಯಾವತ್ತೂ ಇನ್ನೊಬ್ಬರ ಸುಖಕ್ಕಾಗಿ ಬದುಕಬೇಡ, ನೀನು ನೀನಾಗಿ ಬದುಕಲು ಕಲಿ. ಗುರಿಯನ್ನು ಮುಟ್ಟಲು ಒಂದೊಂದು ಹೆಜ್ಜೆಯನ್ನು ಆಲೋಚಿಸಿ ಮುನ್ನುಗ್ಗಲು ಪ್ರಯತ್ನಿಸು. ಧನ್ಯವಾದಗಳು.